ಇವತ್ತು ಈ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಂತ ನಾನು ಹೆತ್ತುತ್ತಾ ಇಲ್ಲ ಆದರೆ ತಾಯಿಗಿಂತ ಹೆಚ್ಚು ಸುಮ್ಮನಿಗೆ ನಾನು ಯಾವತ್ತಿದ್ರು ಚಿರಋಣಿ ಯಾಕಂದರೆ ಇಲ್ಲಿಗೆ ಬಂದು ನಮ್ಮ ಸಾಂಗ್ನ ರಿಲೀಸ್ ಮಾಡಿಕೊಟ್ರು ಕಾಟರ ಬಗ್ಗೆ ತುಂಬ ಒಳ್ಳೆ ಮಾತಾಡಿದ್ರು ಸೊ ಸುಮ್ಮನಿಗೆ ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಬೆಂಬಲ ಸದಾ ಹೀಗೆ ಇರಲಿ ನಿಮ್ಮ ಸೇವೆ ಮಾಡೋ ಅವಕಾಶನ ಅವ್ರಿಗೆ ಇನ್ನೂ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ಹಾಗೆಯೇ ನಮ್ಮ ಗಾಡಿಗಾರ್ ರವಿಯವರು ಇರ್ಬೋದು ಎಮ್ ಎಲ್ ಎ ಸಾಹೇಬರು ಅವ್ರಿಗೂ ಕೃತಜ್ಞತೆಗಳು ಹಾಗೆ ನಮ್ಮ ಇಂಡ್ವಾಳಿ ಸಚ್ಚಿದಾನಂದ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಆಮೇಲೆ ನಮ್ಮ ಉದಯ್ ಕೂಡ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ನಾನೀಗ ಜಾಸ್ತಿ ಮಾತಾಡಲ್ಲ ಯಾಕಂದ್ರೆ ಎಲ್ಲರೂ ಮಾತಾಡಿದ್ದಾರೆ ಪಾಪ ನಿಮ್ಗಳಿಗೂ ಬೋರ್ ಆಗೋಗಿರುತ್ತೆ ಇನ್ನು ಹೆಚ್ಚು ನಾನು ಮಾತಾಡೋದು ತಪ್ಪಾಗ್ಬಿಡುತ್ತೆ ಆಮೇಲೆ ಈ ಸಿನಿಮಾದ ಪ್ರತಿ ಒಬ್ರು ಒಬ್ಬ ಟೆಕ್ನಿಷಿಯನ್ ಇಂದ ಹಿಡ್ದು ಒಬ್ಬ ಕಲಾವಿದ ತನಕ ಎಲ್ಲರ ಶ್ರಮ ಇದ್ರಲ್ಲಿದೆ ಈ ಸಿನಿಮಾ ಯಾವುದೇ ಒಂದು ಆಡಂಬರದ ಸಿನಿಮಾ ಅಲ್ಲ ನಾನು ಈಗಲೇ ಹೇಳ್ಬಿಡ್ತೀನಿ ಇರೋಚಿನ ಇರೋಚಿನ ಇವತ್ತು ನಾವು ಕೇಳಕ್ ಬಂದಿರೋದು ಇಷ್ಟನೇ ನಾನು ಅವತ್ತು ಹೇಳೋದು ಇವತ್ತು ಹೇಳೋದು ಈ ಹಸಿರು ಶಾಲ್ಗೆ ಎಷ್ಟು ಪವರ್ ಇದೆ ಅಂತ ನಿಜವಾಗ್ಲೂ ನಾವು ತೋರ್ಸಕ್ಕೆ ಬಂದಿರೋದು ಆದ್ರೆ ಇಲ್ಲೂ ಕೂಡ ಹೇಳ್ತೀನಿ ದಯಮಾಡಿ ರೈತರನ್ನ ಅಯ್ಯೋ ಪಾಪನ ಕೇಳ್ಬೇಡ್ರಿ ಅವ್ರಗ್ ಸಿಂಪತಿ ಬೇಕಾಗಿಲ್ಲ ನ್ಯಾಯವಾದ ಬೆಲೆ ಕೊಟ್ಬಿಡ್ರಿ ಸಾಕು ಹೌದಲ್ಲ ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಟ್ಕೊಂಡಿದಿರಾ ಇವತ್ತೆಲ್ಲ ಕೋಟಿ ಅದಕ್ಕೆ ಬೆಲೆ ಬಂದಿದೆ ದಯವಿಟ್ಟು ಮಾರ್ಕೊಳಕ್ ಹೋಗ್ಬೇಡ್ರಿ ಇವತ್ತು ಜಾಗಗಳು ಮಾರ್ಕೊಂಬಿಟ್ರೆ ನಾಳೆ ಜಾಗ ಸಿಗಲ್ಲಣ್ಣ ಅಕ್ಕಿ ಬೆಳೆಯಕ್ಕಲ್ಲ ಗೆಡ್ಡೆ ಗೆಣಸು ಬೆಳ್ಕೊಳಕು ಜಾಗ ಇರಲ್ಲ ಸೊ ಆದ್ರಿಂದ ದಯ ಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆನ ಕೊಡ್ರಿ ರೈತನ ತುಂಬಾ ಗೌರವ ಕೊಡಿ ಯಾಕಂದ್ರೆ ಈಗ ನಾವು ನಿಜವಾಗ್ಲೂ ರೈತ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಎಲ್ಲಾರ ಮನೇಲೂ ನನ್ನ ಚಾಪರ್ ಇರ್ತದೆ ಅವನ್ ಆಕ್ಚುಲಿ ನೆನ್ಮೇಲೆ ಬೇಡ ಬರೀ ಗಾಳಿಲೆ ಓಡಾಡ್ಬೋದು ಹೌದ ಇವತ್ತು ಈ ಸಿನಿಮಾಗ ಬಂದು ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದೀರ ಆಯ್ತು ಐವತ್ತಾರು ಸಿನಿಮಾ ಆಗೋಯ್ತು ನಮಗೂ ವಯಸ್ ಆಗ್ತಾ ಇದೆ ಹೌದು ಒಪ್ಕೊಳ್ಳೋಣ ಏಯ್ ನಲ್ವತ್ತೇಳು ವರ್ಷ ಆಗೋಯ್ತಪ್ಪ ಆದರೆ ಇವತ್ತು ಇಲ್ಲಿಗೆ ನಮ್ಮ ಚಿತ್ರರಂಗದ ತುಂಬ ದೊಡ್ಡ ದೊಡ್ಡ ಕಲಾವಿದರು ಹೀರೋಗಳು ನಮ್ಮ ಹೀರೋಗಳು ನಮ್ಮ ಕನ್ನಡ ಚಿತ್ರರಂಗದ ಹೀರೋಗಳು ಅದು ನಮ್ಮ ಟೈಗರ್ ಆಗ್ಬೋದು ಯಶಸ್ಸೂರ್ಯ ಆಗ್ಬೋದು ಚಿಕ್ಕಣ್ಣ ಆಗ್ಬೋದು ಜಾಯಿದ್ ಆಗ್ಬೋದು ಧನ್ವೀರ್ ಆಗ್ಬೋದು ಪ್ರತಿ ಒಬ್ಬರು ಇಲ್ಲಿಗೆ ಬಂದು ಹರಿಸರೋದಕ್ಕೆ ಆರೈಸಿದಿಕ್ಕೆ ಅವ್ರಿಗೆ ಚಿರುರುಣಿ ಅಂತ ಹೇಳ್ತೀನಿ ಹೀರೋಗಳು ಅದು ನಮ್ಮ ಟೈಗರ್ ಆಗ್ಬೋದು ಯಶಸ್ಸೂರ್ಯ ಆಗ್ಬೋದು ಚಿಕ್ಕಣ ಆಗ್ಬೋದು ಜಾಯಿದ್ ಆಗ್ಬೋದು ಧನ್ವೀರ್ ಆಗ್ಬೋದು ಪ್ರತಿ ಒಬ್ರು ಇಲ್ಲಿಗೆ ಬಂದು ಹರಿಸಿರೋದಿಕ್ಕೆ ಆರೈಸಿದಿಕ್ಕೆ ಅವ್ರಿಗೆ ಚಿರುರುಣಿ ಅಂತ ಹೇಳ್ತೀನಿ ಹಾಗೇನೆ ಸ್ಟೇಜ್ ಮೇಲೆ ಎಲ್ಲ ಹೀರೋನ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ನಿಮ್ಗೆಲ್ಲ ಇಷ್ಟೊತ್ತು ಅವ್ರು ಎಂಟರ್ಟೈನ್ ಮಾಡಿದ್ರು ಸೊ ಅವ್ರಿಗೂ ಕೂಡ ತುಂಬ ಥ್ಯಾಂಕ್ಸ್ ಅಷ್ಟಲ್ದೇನೆ ಇಡೀ ಮಂಡ್ಯ ಜನತೆಗೆ ಒಂದೇ ಹೇಳ್ತೀನಡ ನಾವು ಅವತ್ತು ಹೇಳೋದು ಒಂದೇ ಮಾತು ಅಂದರೆ ಇದು ರಾಜಕೀಯವಾಗಲ್ಲ ದಯಮಾಡಿ ಬೇಜಾರು ಮಾಡ್ಕೊಬೇಡಿ ಚಿತ್ರರಂಗದಲ್ಲೆಲ್ಲ ಯಾರು ಏನು ಹೇಳಿದ್ರು ಕೂಡ ನಾವು ಕೋಪ ಮಾಡ್ಕೊಳ್ಳಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ನೊಂದ್ಕೊಳ್ಳಲ್ಲ ಸಿನಿಮಾ ಅಷ್ಟೇ ಮಾಡ್ತೀವಿ ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು ಸಾಕು ಅಣ್ಣ ತುಂಬ ಹೆಮ್ಮೆಯಿಂದ ಹೇಳ್ತೀನಿ ಒಬ್ಬ ಲೂನ್ ಆದ ಲೋಡಾಡ್ತಿರೋ ಎತ್ಕೊಂಬಂದು ಲ್ಯಾಂಪರ್ ನೀರು ಕುಡ್ಸೋರು ಇದಕ್ಕಿಂತ ಯಾರಿಗೆ ಗಣ ಬೇಕು ಆ ಏನು ಹೊರಗಡೆ ಹೋಗಿದ ತಕ್ಷಣ ಚಾಪರ್ ಹಾಕಿ ಕೊಡ್ತಾರೆ ಅಲ್ಲೂ ಕೊಡೋದು ಅದನ್ನೇ ಸಾಕ್ ನಾನು ತುಂಬ ಚೆನ್ನಾಗಿದ್ದೀನಿ ಎಲ್ಲಿವರೆಗೂ ನಿಮ್ಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗಳಿಗೆ ಎಂಟರ್ಟೈನ್ ಮಾಡೋಕೆ ಇಷ್ಟಪಡ್ತೀನಿ ಖಂಡಿತ ತುಂಬ ಪ್ರಯತ್ನ ಪಡ್ತೀನಿ ಕನ್ನಡ ಕಲಾವಿದರನ್ನ ಸ್ವಲ್ಪ ನಮ್ಮ ಸಿನಿಮಾಗಳಲ್ಲಿ ಹಾಕೊಂಡು ಅವ್ರನ್ನ ಎತ್ಕೊಂಡು ಹೋಗೋಣ ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ ಈಗ ನೋಡಿ ಮಹಲಾಶ್ರೀ ಅವ್ರ ಮಗಳು ಮೊದಲನೇ ಮಾಡ್ತಾ ಮಾಡ್ತಾಯಿದ್ದಾರೆ ನೀವು ಮಹಾಲಶ್ರೀ ಅವ್ರನ್ನ ಎಷ್ಟು ಗೌರವ ಕೊಟ್ಟ್ರಿ ಎತ್ರಿಗೂ ಬೆಳೆಸಿದ್ರಿ ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ ಬೆಳೆಸಿ ಅಂತ ಕೇಳ್ಕೊಳ್ತೀರಿ ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಯಾಕಂದರೆ ನಾವು ಯಾವ ಪ್ಯಾನ್ ಇಂಡಿಯಾ ಮಾಡ್ತಿಲ್ಲ ಇವತ್ತು ಹೇಳ್ತಾ ಇರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡೋದು